ಐದು ಗಂಟೆ ಪ್ಲ್ಯಾನ್ ಹಾಕಿದವರೆಲ್ಲ ಎಲ್ಲಿದ್ದಾರೆ? ಕಾಣ್ತಿಲ್ಲ ಯಾರು. ಚಿಕ್ಕಪ್ಪ ಎಲ್ಲ ಹೊರಟಾಯ್ತು. ಇವಾಗ ಫೈನಲಿ ಹೊರಟಿದ್ದೇವೆ. ಇನ್ನು ಬ್ರಹ್ಮಾವರದಲ್ಲಿ ಒಂದು ಸ್ಟಾಪ್ ಕೊಡ್ಲಿಕ್ಕೆ ಉಂಟು, ಯಾಕಂದರೆ ಅಲ್ಲಿ ನಮ್ಮ ಭರತ್ ಭಾಯ್ ಮತ್ತು ಅಜಿತ್ ಅಣ್ಣ ಬರ್ತಾರೆ. ಫೈನಲಿ ಇವಾಗ ಟೈಮ್ ಬಂದು ಎಷ್ಟಾಯಿತು? ಐದು ನಲ್ವತ್ತು. ಐದು ಗಂಟೆ ಹೊರಡುದಂತ ಹೇಳಿ ಐದು ನಲ್ವತ್ತಕ್ಕೆ ಹೊರಡ್ತಾ ಇದ್ದೇವೆ. ಬನ್ನಿ ಫಸ್ಟಿಗೆ ನಮ್ಮ ಬ್ರಹ್ಮಾವರವನ್ನು ರೀಚ್ ಆಗುವ. ಅಲ್ಲಿ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಥರ ಸ್ಟಾರ್ಟ್ ಮಾಡಿ ಅಲ್ಲಿ ಡೀಟೇಲ್ಸ್ ಹೇಳ್ತೇನೆ ರೈಡ್ ಇದು. ಸೊ ಆವಾಗ ಹೇಳಿದಾಗೆ ಇವರೇ ನಮ್ಮ ಭರತ್ ಭಾಯ್, ನೋಡ್ತಾ ಇದ್ದೀರಲ್ಲ ಇಲ್ಲಿ. ಸೊ ನಮ್ಮ ಬುಟ್ಟಣ್ಣಲ್ಲಿದ್ದಾರೆ. ಎಂತ ಆಗ್ತುಂಟು ಇಲ್ಲಿ? ಡ್ರಗ್ ಡೀಲಿಂಗ್ ನೀವು ಆಗ್ತುಂಟು ಎಂತ ಕತೆ? ಬ್ರಹ್ಮಾವರದ ಸಿಟಿ ಸೆಂಟರಿಂದ ನಮ್ಮ ರೈಡ್ ಸ್ಟಾರ್ಟ್ ಆಗ್ತದೆ. ಸೊ ಇಲ್ಲಿಂದ ನಾವು ಫಸ್ಟಿಗೆ ಹೋಗ್ತಾ ಇರುವಂಥದ್ದು ಮರವಂತೆಗೆ. ಆಮೇಲೆ ನಾಗೇಂದ್ರ ಮನೆಗೆ ಹೋಗ್ತಾನಂತೆ ಮರವಂತೆ. ಹಾಂ, ಫಸ್ಟ್ ನೀವು ಲೀಡ್ ಮಾಡಿ, ನಾನು ಲಾಸ್ಟ್ ನಿಲ್ತೆ ಮಾರ.
ಅರವತ್ತರಿಂದ ಎಪ್ಪತ್ತು ಸ್ಪೀಡ, ಅರವತ್ತರಿಂದ ಎಪ್ಪತ್ತು ಸ್ಪೀಡ.
ಎಪ್ಪತ್ತು ಸ್ಪೀಡು.
ಫಸ್ಟ್ ನಾನು ಹೋತೆ, ಫಸ್ಟ್ ನಾನು ಹೋತೆ.
ಇವನು ಯಾರೇವಾ?
ಎಂತಂದ್ರೆ ಒಂದು ಮಿರರಲ್ಲಿ ಒಂದು ಒಬ್ರು ತೋರೋ ತನಕ ಸತ್ಯ. ಒಬ್ರು ಒಬ್ರು ಮಿರರಲ್ಲಿ ಒಬ್ರು ತೋರೋ ತನಕ ಬಿಟ್ಟು ಬರಬೇಡಿ ಯಾರನ್ನು. ಕರೆಕ್ಟ್ ಮಿರರಲ್ಲಿ ಇನ್ನೊಬ್ಬ ತೋರುತ್ತೆ. ಲಾಸ್ಟ್ ಅವ್ರು ಲೀಡ್ ಮಾಡ್ತಾರೆ, ಫಸ್ಟ್ ನಾನು ಲೀಡ್ ಮಾಡ್ತೆ. ಆರಾಮ್ಸೆ ಬನ್ನಿ, ಓವರ್ಟೇಕ್ ಮಾಡಬೇಡಿ. ಮತ್ತು ರೈಟಿಂದ ಗಾಡಿ ಬಂದರೆ ಹಿಂದೆ ಕಂಡ್ಕೊಂಡು ಮತ್ತೆ ರೈಟ್ ಓವರ್ಟೇಕ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಮಾಡಬೇಡಿ ಸೈಡಲ್ಲಿ.
ಮ್ಯಾಕ್ಸಿಮಮ್ ಸಿಂಗಲ್ ಲೈನ್, ಒಂದೇ ಲೈನ್ ಇರಲಿ, ಎರಡೆರಡು ಒಟ್ಟೊಟ್ಟಿಗೆ ಹೋಗಬೇಡಿ, ಸಿಂಗಲ್ ಲೈನಲ್ಲಿ ಹೋಗಿ.
ಎಂತಾದರೂ ಕೊಡ್ ಕೈ ಕೊಡೋದು ಅದೆಲ್ಲ ಮಾಡಬೇಡಿ ಅಷ್ಟೇ.
ಮ್ಯಾಕ್ಸಿಮಮ್ ಸಿಂಗಲ್ ಲೈನ್ ಇರಲಿ, ಹೈವೇ ಅಲ್ಲ ಅದಕ್ಕೆ. ಓಕೆ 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 ಹೊರಡುವ. <laughs> ಸೊ ಇವಾಗ ನಾನು ಆಗನೇ ಹೇಳಿದಾಗೆ ಫಸ್ಟ್ ಹೋಗ್ತಿರೋದು ಮರವಂತೆಗೆ. ಮರವಂತೆಯಿಂದ ಎಲ್ಲ ನಿಲ್ಲಿ ಫೋಟೋ ತೆಗೆಯುವ. ಮರವಂತೆಯಿಂದ ಆಮೇಲೆ ಸೀದಾ ಮೆಟ್ಕಲ್ ಗುಡ್ಡ, ಆಮೇಲೆ ನಮ್ಮ ಕಮಲಶಿಲೆಗೆ, ಆಮೇಲೆ ಹೋಗೋದು ಮೂಡುಗಲ್ಲು, ಆಮೇಲೆ ವಾಪಸ್ ಇಲ್ಲಿಗೆ ಬರ್ತೇವೆ. ಮರವಂತೆ ಬೀಚಲ್ಲಿ ಒಂದು ಸ್ವಲ್ಪ ನಿಲ್ಲಿಸಿ, ಒಂದು ಸ್ವಲ್ಪ ನಿಲ್ಲಿಸಿ ಅಂದರೆ ಒಂದು ಸುಮಾರು ಹೊತ್ತು ನಿಲ್ಲಿಸಿ, ಯಾಕಂದರೆ ಇವಾಗ ಅಷ್ಟೊಂದು ಫೋಟೋಸ್ ತೆಕ್ಕೊಳ್ಳಿಕ್ಕೆ ಆಗಲಿಲ್ಲ ಅಲ್ಲಿ, ಯಾಕಂದರೆ ಕತ್ತಲೆ ಇತ್ತಲ್ಲ. ಇವಾಗ ಅಲ್ಲಿಗೆ ಹೋಗುವಾಗ ಬೆಳಕು ಆಗಿರ್ತದೆ. ಇವಾಗ ಆ್ಯಸ್ ಯೂಶ್ವಲ್ ನೋಡ್ತಿರೋ ಹಾಗೆ ಕಾಣ್ತಾ ಇರ್ಬೋದು, ಬೆಳಕು ಕಾಣ್ತುಂಟು. ಮೇಯ್ನ್ಲಿ ಇವತ್ತು ಬಂದು ಫಿಫ್ಟೀನ್ ಆಗಸ್ಟ್. ಸೊ ಈ ರೈಡ್ ಬಂದುಬಿಟ್ಟು Independence day ride ಥರನೇ ಅಂತ ಹೇಳ್ಬೋದು.
A few moments later.
ನೋಡ್ತಾ ಇದ್ದೀರಲ್ಲ, ಫೈನಲಿ ನಮ್ಮ ಫಸ್ಟ್ ಡೆಸ್ಟಿನೇಷನಿಗೆ ಬಂದಾಯಿತು. ಅಲ್ಲಿ ಕಾಣ್ತಾ ಇರ್ಬೋದು, ಇದೇ ನಮ್ಮ ಉಡುಪಿಯ ಮರವಂತೆ ಬೀಚ್.
ನೀನು ಬಾಬಾ ಅಂತ ಇದ್ದೆ, ಅಲ್ಲ ಓಲ್ಲ ಹೋಯ್ದ ಕುಪ್ಲನ್ಗ.
ಇವಾಗ ನೋಡ್ತಾ ಇದ್ದೀರಲ್ಲ, morning vibe of Maravanthe beach. ನಮ್ಮ ಬಾಯ್ಸ್ ಎಲ್ಲ ಫುಲ್ ಇಲ್ಲಿ ನಿಂತ್ಕೊಂಡೆಲ್ಲ ರೆಡಿ ಆಗ್ತಾ ಇದ್ದಾರೆ. ಕೆಲವರು ಫೋಟೋ ತಕ್ಕೊಳ್ತಿದ್ದಾರೆ, ಇನ್ನು ಕೆಲವರು ಅವರವರದೇ ಫೋಟೋ ತಕ್ಕೊಳ್ತಿದ್ದಾರೆ. ಮೆಟ್ಕಲ್ ಗುಡ್ಡ ಓಕೆ, ಮೂಡ್ಗಲ್ಲ ಓಕೆ? ಹಾಗಾದ್ರೆ ಮೂಡ್ಗಲ್ ಹೋಗುವ, ಲಾಸ್ಟ್ಗೆ ಮೆಟ್ಕಲ್ ಹೋಗುವ. ಓಕೆ ಸರಿ ಸರಿ, ಓಕೆ ಜೈ. ಲೊಕೇಶನ್ ಅದೇ ಇದು ಇವಾಗ ರಿಟರ್ನ್ ಹೋಗ್ಬೇಕಲ್ಲ ಹೇಗೂ? ಅದೇ ಇವಾಗ ಅಲ್ಲಿ ಒಂದು ಬೇಗ ನಿಲ್ಲಿಸು ಇವಾಗ. ಓಕೆ, ನಮ್ಮ ಫಸ್ಟ್ ಡೆಸ್ಟಿನೇಷನಿಂದ ಹೊರಟಾಯಿತು. ಇವಾಗ ಪ್ಲ್ಯಾನ್ ಇದ್ದದ್ದು ಮೆಟ್ಕಲ್ ಗುಡ್ಡ ಹೋಗುವಂತ, ಬಟ್ ಅಲ್ಲಿಗೆ ಹೋಗುವಾಗ ಸುಮಾರು ಟಯರ್ಡ್ ಆಗ್ತಿದೆ, ಯಾಕಂದರೆ ಅಲ್ಲಿನ ರೋಡ್ ಆ ಥರ ಉಂಟು. ಅದಕ್ಕೆ ಇವಾಗ ಸೀದಾ ಮೂ ಮೂಡ್ಗಲ್ಲಿಗೆ ಹೋಗಿ, ಆಮೇಲೆ ಕಮಲಶಿಲೆಗೆ ಹೋಗಿ, ಆಮೇಲೆ ಇದಕ್ಕೆ ಹೋಗುವಂತ ಉಂಟು ಮೆಟ್ಕಲ್ ಗುಡ್ಡಕ್ಕೆ. ಇವಾಗ ಇಲ್ಲಿ ತಿಂಡಿ ತಿನ್ನಲಿಕ್ಕೆ ಅಂತ ಹೇಳಿ ಹೋಟೆಲ್ ಬ್ರಹ್ಮಲಿಂಗೇಶ್ವರಕ್ಕೆ ಬಂದಿದ್ದೇವೆ.
ಮತ್ತೆ ಹದಿನೈದು ಪ್ಲೇಟು ವಡೆ ಪಾರ್ಸೆಲ್.
ಒಂದು ಇವತ್ತು ತಿಥಿ, ಹದಿಮೂರನೇ ದಿನದ ಕಾರ್ಯ ಒಂದು. ಸೊ
ಪಲಾವ್ ಇನ್ಯಾರಿಗ ಬೇಕಾ?
ಸುನಿಲ್ ಮಾತ್ರ, ಸುನಿಲ್ ಮಾತ್ರ.
ಇನ್ನೊಂದು ಇನ್ನೊಂದು ಪಲಾವ್
ಮತ್ ನಾಗೆ ನಮಗೆ ತಗೊಂಡಲ್ಲ.
ಅಣ್ಣ ತಿಂತಿದ್ಯಾ ಅಣ್ಣ?
ಪೀಸ್ ಆದಿ ಅಲ್ಲದ ಆದಿ.
ನಮ್ಮ ಚೀಂಕ್ರ ಇಲ್ಲಿ ಚೀಂಕ್ರ ತಿಂತಿದ್ದಾನೆ
ಆದಿ ಪಲಾವ. ಹಾ ಪಲಾವ್.
ಶರತ್.
ಅಣ್ಣ ಅತ್ತಿಗೆ ಬರ್ತಡೆ ಹೇಳ್ದ್ಯಾ?
ಏ ಹೌದು, ಅತ್ತಿಗೆ ಬರ್ಡೇ ಇತ್ತು ನಿನ್ನೆ.
ಆಯ್ತು ಪಲಾವ್ ಆಯ್ತು.
ಸೊ ಇವತ್ತು ಶರತ್ ಲೆಕ್ಕದ ಪಾರ್ಟಿ ಅಂತ ಇವತ್ತು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಇಡ್ಲಿ ವಡೆ ಹಾಕಿ ಇನ್ನ.
ಪಲಾವ್ ಪಲಾವ್.
A few minutes later.
Finally ಇವಾಗ ತಿಂಡಿ ತಿಂದಾಯಿತು, ಇವಾಗ ಹೊರಟಿದ್ದೇವೆ. ನೆಕ್ಸ್ಟ್ ಪೆಟ್ರೋಲ್ ಹಾಕೊಳ್ಳಿಕ್ಕೆ ಉಂಟಂತೆ ಸುನೀಲಿಗೆ. ಹಾಗೆಯೇ ಎಲ್ಲರೂ ಒಂದು ಸಲ ಪೆಟ್ರೋಲ್ ಸ್ಟಾಪ್ ಕೊಡ್ತಾ ಇದ್ದೇವೆ.
ನೋಡಿ ಗಾಯ್ಸ್, ನಾವು ಪೆಟ್ರೋಲ್ ಹಾಕ್ತಿದ್ದೇವೆ ಇಲ್ಲಿ, ಆದ್ರೆ ದುಡ್ಡಿಲ್ಲ. ಯಾರು ದನ ಸಹಾಯ ಮಾಡಿ.
ನಮ್ಮ ಬೂಸು ದನ ಏ ಅವನು ಕೇಳಬೇಕಂತಿಲ್ಲ, ಬೂಸುದು ಈಗ ಒಂದು ಜಾಗ ಒಂದು ಒಂದು ಸೆನ್ಸ್ ಮಾರಿದ್ರೆ ಸಾಕು.
ಕೋಟಿಗಾಟೆ ಕೋಟಿಗಾಟೆ ಹಾ ನೂರು ಎಕರೆ
ಎಷ್ಟು ಎಷ್ಟು ಎಕರೆ ಉಂಟು ಬೂಸು? ಅಲ್ಲ, ಎಷ್ಟು ಎಕರೆ ಉಂಟು?
Congratulation brother.
ನೂರ ಇಪ್ಪತ್ತ ಎರಡು ಚಿಲ್ಲರೆ ಎಷ್ಟು ಇದ್ದಾಗಿತ್ತು ಅವತ್ತು.
ಇಪ್ಪತ್ತು ಎಕರೆ ಮಾರಿ.
ಹೀಟ್ ಆದ್ರೆ ಉಂಟಲ್ಲ ಗಾಡಿ ಒಳ್ಳೆ ಸ್ಪೀಡ್ ಹೀಟ್ ಆಗ್ಬೇಕು,
ಹಾಂ, ಹೌದಾ? ಹೀಟ್ ಆಗಬೇಕು ಮಾತ್ರ ಅಲ್ಲ.
ಎಳ್ಕೊಂಡು ಹೋಗ್ತದೆ ದರ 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 ದರ, ಮಾತ್ರ ಓವರ್ ಸ್ಪೀಡ್ ಆಗುದಿಲ್ಲ.
ಹಾಂ. ಏ ಸುಷ್ಮಿತಾ,
ಅಕ್ಕ ಅಕ್ಕ ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಗಟ್ಟಿ ಹಿಡ್ಕೋ, ಗಟ್ಟಿ ಹಿಡ್ಕೋ. ನಾವು ಇಲ್ಲೇ ಹೀಗೆ ತಿರುಗ್ಲಿಕ್ಕ ತಿರುಗ್ಲಿಕ್ಕೆ ಹಾಂ ಆಗ್ತೆ ಆಗ್ತೆ. ನಾನಿದು ಹೌದಲ್ಲ ಸುಷ್ಮಿತಾ ಅಲ್ಲ, ಹೌದಾ ಅಲ್ವಾ? ದೇರ ಹಾಂ ಹಾಂ ಹದಿನಾಲ್ಕು ಜನ ಇದ್ದೇವೆ. ಎಂತ ಡ್ಯೂಟಿಗಾ? ಹೌದಾ, ಸರಿ, ಓಕೆ, ಬಾಯ್ ಬಾಯ್. ಹಾಂ. ಸೊ ನಮ್ಮ ಹಳೆ ಫ್ರೆಂಡ್ ಸಹ ಒಬ್ಳು ಸಿಕ್ಕಿದ್ಲು. ಈಗ ಇವಾಗ ಒಬ್ಬೊಬ್ಬನ ರಿಯಾಕ್ಷನ್ ಒಂದೊಂದು ಥರ ಇರ್ತದೆ. Friend friend. ಇವಾಗ ನೋಡ್ತಿರುವ ಹಾಗೆ ಮತ್ತೊಮ್ಮೆ ನಾನು ನಿಮ್ಮನ್ನೆಲ್ಲ ಶ್ರೀ ಕೇಶವನಾಥೇಶ್ವರ ದೇವಸ್ಥಾನ ಮೂಡುಗಲ್ಲಿಗೆ ಕರ್ಕೊಂಡು ಬಂದಿದ್ದೇನೆ. ಮೊನ್ನೆ ಮಾತ್ರ ನಾನು ಮತ್ತು ಶೀನು ಇಬ್ಬರೇ ಬಂದಿದ್ವಿ, ಬಟ್ ಇವತ್ತು ಫುಲ್ ಗ್ಯಾಂಗೇ ಉಂಟು ನಮ್ಮದು. ಇಲ್ಲಿ ನಮ್ಮ ಭರತ್ ಭಾಯ್ ಅವರಿದ್ದಾರೆ, ಇದು ನಮ್ಮ ಆದಿ, ಇದು ಧನು, ಯಾರನ್ನು ಮೀಟ್ ಮಾಡಿಸ್ಲಿಲ್ಲಲ್ಲ. ಸೊ ಇದು ನಮ್ಮ ಅಜಿತ್ ಅಣ್ಣ, ಇದು ನಮ್ಮ ಧನು, ಸಾರಿ ಧೀರು, <laughs> ಧನು ಅಂತೇನೆ. ಸೊ ಇದು ನಮ್ಮ ನಾಗುಬಾಯಿ ನೋಡಿದ್ದೀರಲ್ಲ. ಸೊ ಇದು ನಮ್ಮ ಬೂಸು ನಿತಿನ್, ಇದು ಶರತ್, ಇದು ಚೀಂಕ್ರ ವಸಂತ್,
ಕಂಟೆಂಟ್ ಮಿಸ್ ಆಯ್ತು,
ಇದು ಸುನಿಲ, ಇದು ಶೀನು.
ಕಂಟೆಂಟ್ ಮಿಸ್ ಆಯ್ತು ಒಂದು ನಿಮ್ಗೆ, ಕಂಟೆಂಟ್ ಮಿಸ್ ಆಯ್ತು.
ಎಂತ ಎಂತ ಕಂ ಎಂತ ಕಂಟೆಂಟ್?
ಬಿದ್ದದಲ್ಲ.
ಎಲ್ಲಿ? ಇದು ನಮ್ಮ ರಾಜೇಶ್ ಅಣ್ಣವರು, ಮತ್ತೆ ಇದು ನಮ್ಮ ಪೀತು, ಗೊತ್ತಿರ್ಬೋದಂತೆ ಮಿಸ್. ಇವಾಗ ನಮ್ಮ ಹುಡುಗರು ಒಬ್ಬೊಬ್ರು ಯಾವ್ಯಾವ ಥರ ಪ್ರೋ ರೈಡರ್ಸ್ ಅಂತ ಇಲ್ಲಿ ಗೊತ್ತಾಗ್ತದೆ ನೋಡುವ. ಇಲ್ಲಿ ಗೊತ್ತಾಗೋದಕ್ಕಿಂತ ಜಾಸ್ತಿಯಾಗಿ ಮೆಟ್ಕಲ್ ಗುಡ್ಡದಲ್ಲಿ ಗೊತ್ತಾಗ್ತದೆ. ಇಲ್ಲೆಲ್ಲ ಇಲ್ಲೆಲ್ಲ ಆಮೇಲೆ ಮೆಟ್ಕಲ್ ಗುಡ್ಡದಲ್ಲಿ ನೋಡ್ತೇನೆ, ನಿಲ್ಲು.
ಯಾರು ನಾಗೇಂದ್ರನ್ ಹಿಂದೆ ಹೋಗಬೇಡಿ. ಅಣ್ಣ ಏ ಸರತು ನನ್ ಬೆನ್ನ ಜಾಗ ನಾ ಬಿದ್ದಿನ ಅಲ್ಲ, ಬೈಕ್ ಮಾತ್ರ ಬಿದ್ದದಲ್ಲ.
ಅದು ಬಿದ್ದಿದ್ದಲ್ಲ, ಟೈರ್ ಜಾರಿ ಬೈಕ್.
ಅವಾಗ ಯಾವ ಕುಪ್ಪಳ ಮಾರ ಆ ದಿನ ಅವತ್ತು ಅಲ್ಲ, ಅಲ್ಲಿ ಮೇಲೆ ಅಲ್ಲಿ ಸ್ಲೋ ಮಾಡಿದಿ ಮಾರೆ, ಕಾಲ್ ಕೊಡೋಕಿಲ್ಲ, ಕಾಲ್ ಕೊಟ್ಟರೆ
ಮೂಸು ಯಾವುದು ಮಳೆ ಬಂತಲ್ಲಣ್ಣ? ಇಲ್ಲ, ಹಾಗೆ ಇದ್ದಿತ್ತು, ಹಾಗೆ ಇದ್ದಿತ್ತು ಸುಮಾರಕ್ಕೆ.
ಓ ಇವಾಗ ವಾಪಸ್ ಇಲ್ಲಿ ಎಲ್ಲ ಬಂದಾಯ್ತು ಮೇಲೆ. ಹುಡುಗರು ಯಾರು ಕಬ್ಬೆ ಬೀಳಲಿಲ್ಲ. ಇಲ್ಲಿ ನೋಡ್ತಿದ್ದೀರಲ್ಲ, ಎಲ್ಲ ಸರಿ ಇದ್ದಾರೆ, ಎಲ್ಲ ಸಹ ಸರಿ ಇದ್ದಾರೆ.
ಎಲ್ಲ ಸರಿ ಇದ್ದಾರೆ, ಯಾರು
ಇವಾಗ ಅಲ್ಲಿ ಅದು ಬಿದ್ದಿದ್ದಾರೆ, ಬಟ್ ಅದು ಆಫ್ ರೋಡ್ ಮಾಡೋಗಲ್ಲ, ಅದೇ ಅಲ್ಲಿ ರೋಡಲ್ಲಿ ಒಬ್ರು ಅಡ್ಡ ಬಂದು ಬಿದ್ದದ್ದು, ಬಟ್ ಗಾಡಿ ಮಾತ್ರ ಬಿದ್ದದ್ದು ಅಂತ ಆಗ್ಲಿಲ್ಲ.
ಆದ್ರೂ ಮಜಾ ಇದೆ ರೋಡಲ್ಲಿ.
ಇನ್ನು ಮುಂದೆ ಇಂಟ್ರೆಸ್ಟಿಂಗ್ ಆಗಿ ಬರ್ತದೆ ವಿಡಿಯೋಸ್ ಎಲ್ಲ. ನಾಗಣ್ಣ ಇನ್ನೊಂದ್ಸಲ ಮೀನುಂಟ ಅವ್ರು ಅಲ್ಲಿ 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 ಒಬ್ಬ ಕಾಣ್ತಿದ್ದಾನ, ಅವನದು ಮಾತ್ರ ಬೇಡ ಅಂದ್ರೆ ಅವನೊಂದು ದುಡಿ ಹಾಕ್ಲಿಕ್ಕೆ ಉಂಟಲ್ಲಿ, ಇಲ್ಲ ಅಂದ್ರು ಸಹ.
ಅದು ಬಿದ್ರೆ ಬೀಳ್ತಿದ್ರೆ ಅದು ಇದೆಲ್ಲ ಇಂಟ್ರೆಸ್ಟ್ ಇಲ್ಲ.
ಹೋಗುವ ಕೆಳಗೆ.
ನಾಳೆ ಎಲ್ಲ ಒಂದು ವಾರ ರಜೆ ಆದಿತ್ತು ಮಂಡಿ ಹೊಡೆದು.
ಅಲ್ಲ, ತಲೆ ಡಮ್ ಅಂತಿತ್ತು ಮಾತ್ರ.
ಇದು ನಮ್ದೇ ಗಾಡಿ
ಹ್ಮ್ ಇಲ್ಲಿಂದ ಅಲ್ಲಿ ಅದೇ ಕೆಳಗೆ ಎಲ್ಲಿ ತನಕ ಬರ್ತದೆ.
ಹಾ, ಇವತ್ತು ನಿಂಗೆ ಎಂತ ಸಿಕ್ಕದ್ ನಿಂಗೆ?
ಸ್ವಾತಂತ್ರ್ಯ ಯಾರು ತಂದ್ಕೊಟ್ಟದ್ದು? ಯಾರು ಸ್ವಾತಂತ್ರ್ಯ?
ಹಾ, ಹೇಳ ಹೇಳ, ಯಾರು
ಯಾರು? ಹಿರಿಯ ಹೋರಾಟಗಾರ ಕುಮ್ಮನಾಯಕರು. ಫುಲ್ ಫಾಗ್.
ಅಲ್ಲ ನೀನ್ ನಯೇಂದ್ರ ಅಲ್ಲ ಅಲ್ಲ ಇವ್ರ
ಏ ಏ ಪ್ರಭು, ಅದು ಅಜ್ಜ ಇದ್ರಲ್ಲ ಮಾರೆ, ನಾವು ಕೋಟಿಗಟ್ಟಲೆ ಆಸ್ತಿ ಮಾಡಿ.
ಅದಾಗ ಹೇಳಿ ಆಯ್ತಾ ಕೋಟಿ ಅಡ್ಲ ಭಗತ್ ಸಿಂಗ್.
ಭಗತ್ ಸಿಂಗ್
ಆ ನಿಖಿಲ ಒಂದ್ ನಂಬುದ್ ಮಾರೆ ಕೊಪ್ಪಳ.
ಭಗತ್ ಸಿಂಗ್ ಚಿಕ್ಕಪ್ಪನ ಮಗ.
ಲೆಜೆಂಡ್ ಇತ್ತು, ಏನಾಯ್ತು? ರೆಕಾರ್ಡ್ ಆಗ್ತಿತ್ತಾ?
ಏ ನೀ ನಟ್ಟಿ ಕೆಲಸಕ್ಕೆ ಹೊರಟದ?
ಏ ಕಮಲಶಿಲೆ ಎಲ್ಲಿ? ಈಚೆಲ್ಲ
ಈಚೆ ಮಾರ. ಎಲ್ಲರೂ ಕಮಲಶಿಲೆಯ ಕೇವ್ ಟೆಂಪಲ್ಗೆ ಬಂದಿದ್ದೇವೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಲ್ಲ. ಇವಾಗ ಇಲ್ಲಿ ದೇವಸ್ಥಾನಕ್ಕೆ ಬಂದಾಯ್ತು, ಇವಾಗ ಒಳಗೆ ಹೋಗ್ಬೇಕು. ನಮ್ಮ ಚೀಂಕ್ರನಿಗೆ ಬ್ಯಾಗ್ ಕಾಯುವ ಕೆಲಸ ಕೊಟ್ಟಿದ್ದೇವೆ.
ಎಂತ ಬ್ಯಾಗ್ ಕಾಯೋಣ, ಬ್ಯಾಗ್ ಕಾಯೋಣ, ಬ್ಯಾಗ್
ಬ್ಯಾಗ್ ಬ್ಯಾಗ್ ಬ್ಯಾಗ್ ಕಾಯೋನಿ. ಎಲ್ಲ ನೋ ಎಲ್ಲ ನೋಡ್ಕೊಳ್ತಾ ಇರು. ಇಲ್ಲಿ ಏನು ಇದು ಕಲ್ಲು ನೋಡ್ತಿದ್ದೀರಾ, ಇಲ್ಲಿಂದ ಆಚೆ ಚಪ್ಪಲ್ ಹಾಕೊಂಡು ಹೋಗ್ಲಿಕ್ಕಿಲ್ಲ ಅಂತೆ. ಯಾಕಂತಂದ್ರೆ ಇಲ್ಲಿ ತನಕ ಗುಹೆ ಬರ್ತದಂತೆ, ಇಲ್ಲಿ ತನಕ. ಅದಕ್ಕೆ
ಯಾವ ಇವು ಇವೆಲ್ಲ?
ಅಲ್ಲಿ ತನಕ ಯಾರದೇ
ಕುದುರೆ ಕುದುರೆ ಕುದುರೇನ ತಂಗಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಇಲ್ಲಿ ಕಾಣ್ತಾ ಉಂಟಲ್ಲ, ಇದೇ ಆ ಕೇವ್ ಟೆಂಪಲ್. ಇದು ನಮ್ಮ ಐಫೋನ್ ಓನರ್ ಸುನಿ. ಸುನಿ
ನಂದಲ್ಲ ನಂದಲ್ಲ
ಚೈನ್ ಎಲ್ಲ ತೋರಿಸಿ.
ಅಲ್ಲ, ಒಂದು ಲಕ್ಷ ಕೊಟ್ಟು ತಗೊಂಡಿದ್ದಲ್ಲ ಮರ ಮೊಬೈಲ್. ಹಾಂ
ನಂದಲ್ಲ, ದೇವರದು.
ಆಯ್ತಲ್ಲ, ಈಗ ಅಲ್ಲಿ ಉಂಡಿಗೆ ಹಾಕಿ ಬರುವ ಈಗ.
ಒಳಗೆ ಹೋಗ್ಬೇಕು ಬರ್ತಾರೆ.
ಯಾರು ಭಟ್ರು ಹೋಗಿದ್ದಾರಾ? ಏ ಐಫೋನ್ ಅಣ್ಣ, ಐಫೋನ್ ರೆಕಾರ್ಡ್ ಆಗ್ತಾ ಇರಲಿ, ತೊಂದರೆ ಇಲ್ಲ.
ಇದೆ ಅಂತದೆ ಗೋಣಿ ನೂಲಿಂದ ಮಾಡಿದ್ದು ಕಾಣಿ. ಇವ್ರು ಇಂಡಿಯನ್ ಮೇಡ ಗಾಂಧೀಜಿ ಇವತ್ತು ಇದು ಸ್ವತಂತ್ರ ದಿನಾಚರಣೆ ಅಲ್ಲ, ಅದಕ್ಕೆ ಗಾಂಧೀಜಿ ಹೊಲ್ದಿಟ್ಟದ್ದಂತಿದೆ. ಅದು ಹಾಕ್ಬೇಡಿ, ಅದು ಹಾಕ್ಬೇಡಿ ಆಯ್ತಾ, ಅದು ಹಾಕ್ಬೇಡಿ.
ಹ್ಞೂ ಮಾರ್ರೆ. ಫೈನಲಿ ಇವಾಗ ಎಲ್ಲ ಒಳಗೆ ಹೋಗ್ತಾ ಇದ್ದೇವೆ.
ನೀರಿತ್ತಾ?
ನೀರುಂಟನಾ? ಇಲ್ಲಲ್ಲ.
ಫುಲ್ಲುಂಟು.
ಈ ಹುಡುಗರೆಲ್ಲ ಎಂತೆಂತ ಸುಳ್ಳು ಸುಳ್ಳೆಲ್ಲ ಹೇಳ್ತಿದ್ದಾರೆ ಮಾರ್ರೆ.
ಹುಡುಗಿಯರ್ ಸತ್ಯ.
ಇದೊಂದು ಬಾಕಿ
ಅಲ್ಲ ನಾಗೇಂದ್ರ ಸ್ವಲ್ಪ ಫೇಮಸ್ ಮಾಡು.
ಫೇಮಸ್ ಮಾಡಿದ್ರೆ ಸಾಕು ನೀನು.
ಅದು ಕಾಣಿ, ಅವ್ರು ಸ್ವಲ್ಪ ಆಚೆ ನಡ್ಕೊಂಡು ಹೋದ್ರು.
ಇವಾಗ ಅಲ್ಲಿ ಒಳಗೆ ತನಕ ಹೋಗಿ ನೋಡಿದ್ವಿ. ಅದರಿಂದ ಮುಂದೆ ಇನ್ನೂ ಸ್ವಲ್ಪ ಡೀಪ್ ಇತ್ತು, ಅಲ್ಲಿ ಒಳಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಸಣ್ಣ ಹೋಲ್ ಥರದ್ದು. ಅಲ್ಲಿಂದ ಮುಂದೆ ಯಾರು ಹೋಗ್ಲು ಸಹ ಇಲ್ಲ ಅಂತೆ.
ಇದು ಕಾಲಭೈರವ ಕಾಣಿಸ್ತಾ ಇದೆಯಾ? ಇದು ನಂದಿ, ನಂದಿ ಬೆಳೀತದೆ. ಇದು ಕಾಲಭೈರವ, ಇದು ನಂದಿ. ಉದ್ಭವ ಆಗಿರೋ ಜಾಗ ಕಾಣಿಸ್ತಾ ಇದೆಯಲ್ಲ, ಕಾಲಭೈರವ ನಂದಿ ಉದ್ಭವ ಆಗಿರೋ ಜಾಗ. ಬನ್ನಿ, ಮೊಬೈಲ್ ಲೈಟ್ ಆನ್ ಮಾಡ್ಕೊಳ್ಳಿ. ಇದು ಲಕ್ಷ್ಮಿ ಕಾಣಿಸ್ತಾ ಇದೆಯಲ್ಲ?
ಹಾ ಹಾ
ಹಾ, ಇದು ಇದು ಸರಸ್ವತಿ, ಕಾಳಿ, ವೀರಭದ್ರ.
ಹಾ
ಉದ್ಭವ ಆಗಿರೋ ಜಾಗ ಲಕ್ಷ್ಮಿ, ಸರಸ್ವತಿ, ಕಾಳಿ, ವೀರಭದ್ರ.
ಹಾ
ಉದ್ಭವ ಆಗಿರೋ ಜಾಗ ಕಾಣಿಸ್ತಾ ಇದೆಯಲ್ಲ, ಉದ್ಭವ ಮೂರ್ತಿ.
ಹ್ಮ್
ಇವು ಮೂರು ಆ ಉದ್ಭವ ಆಗಿದ್ದು. ಇದೊಂದಲ್ಲ, ಇದು ಕಾಣಿಸ್ತಾ ಇದೆಯಲ್ಲ, ಲಾಸ್ಟ್ ಇದೆಯಲ್ಲ, ಇದೊಂದಲ್ಲ ಅಷ್ಟೇ ಕಾಣಿಸ್ತಾ?
ಹ್ಮ್ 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 ಹ್ಮ್
ಬನ್ನಿ, ನಾಗತೀರ್ಥ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಮಳೆ, ಇದು ಇದು ಮಳೆ, ಇಲ್ಲಿ ಮಳೆ ಬಂದಾಗ ನೀರು ತುಂಬುತ್ತೆ. ನೀರು ತುಂಬಿ ಕಮಲಶಿಲೆ ದುರ್ಗಾ ಪರಮೇಶ್ವರಿ ಅಮ್ಮನವರ ಪಾದಕ್ಕೋಗಿ ಬೀಳುತ್ತೆ. ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಪಾದಕ್ಕೋಗಿ ಬೀಳುತ್ತೆ. ಮಳೆ ಬಂದಾಗ ಅಲ್ಲಿಂದ ಬಂದು ಫುಲ್ ಇಲ್ಲಿಗಾಗಿ ಅಲ್ಲಿಗೆ ಹೋಗಿ ಲಾಸ್ಟ್ ಎಂಡಿಗೆ ಹೋಗಿ ಅದು ಅಮ್ಮ ಅಲ್ಲಿ ತೀರ್ಥ ನಾನು ತೋರಿಸ್ತೀನಿ ಬನ್ನಿ.
ಹ್ಮ್
ಲಾಸ್ಟ್ ಎಂಡಿಗೆ ಹೋಗ್ತದೆ ಈ ದೇವಸ್ಥಾನದೊಳಗೆ. ಇದು ನಾಗದೇವರು ನಾಗಪುಷ್ಪ ಕಾಣಿಸ್ತಾ ಇದೆಯಾ?
ಹಾ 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 ಕಾಣಿಸುತ್ತಮ್ಮ.
ಇದು ಉದ್ಭವ ಅಲ್ಲ ಇಟ್ಟಿರೋದು, ನಾಗದೇವರು ನಾಗಪುಷ್ಪ ಕಾಣಿಸುತ್ತಾ? ಕಾಣಿಸುತ್ತಲ್ಲ? ಐದು ದೇವರಿದೆ.
ಹಾ ಓಹೋ ಹೋ ಹೋ ಎಷ್ಟಿದೆ?
ಮತ್ತೆ ಬಾವುಲಿ ನೋಡಿ, ಎರಡ್ ಸಾವಿರ ಇದೆ. ಎರಡ್ ಸಾವಿರ ಲೆಕ್ಕ ಮಾಡೋದಲ್ಲ, ಅಂದಾಜು ಹೇಳಿ.
ಎರಡು ಸಾವಿರ ಇದೆ ಅಂದಾಜು.
ಕರೆದ್ರೆ ಬರುತ್ತೆ.
ಬರುತ್ತಾ?
ಹ್ಮ್, ಕಡಿಬೇಕಾ?
ಕರೀರಿ ಕರೀರಿ.
ಹ್ಞೂ ಕರಿ ನೋಡೋಣ. ಬಾಬಾ. ಓ ಬಂತಲ್ಲ.
ಬರಲ್ಲ, ಆಚೆಗೆ ಹೋಗುತ್ತೆ.
ಹಾ ಹಾ ಆಚೆ ಕಡೆ ಹೋಗು.
ಅದು ಬರಲ್ಲ, ಅಲ್ಲೇ ಹೋಗುತ್ತೆ ಅಷ್ಟೇ.
ಹಾ ಹಾ ಹೌದಾ?
ಈಗ ಮೊಬೈಲ್ ಲೈಟ್ ಆಫ್ ಮಾಡಿ.
ಹಾ
ಹಾ
ಇದು ಹುಲಿ ಚಾವಡಿ ಅಂತ. ನಾವು ಐದು ಗಂಟೆಗೆ ಕ್ಲೋಸ್ ಮಾಡ್ತೀವಿ. ಐದು ಗಂಟೆಗೆ ಬೆಂಕಿ ಹಾಕಿ ಬಿಡ್ತೀವಿ. ಹುಲಿ ಬಂದು ಚಳಿ ಕಸ್ಕೊಂಡು ಹೋಗ್ತದೆ. Thank you. ಅಮ್ಮನವರ ರೂಪದಲ್ಲಿ ಬಂದು ಚಳಿ ಕಸ್ಕೊಂಡು ಹೋಗ್ತದೆ. ಆ ನಾವು ಕಮಲಶಿಲೆ ಜಾತ್ರೆ ದಿನ ಹುಲಿ ಬಂದ್ ಆ ಹುಲಿ ಅಮ್ಮನ ಗರ್ಜನೆ ಮಾಡುದು ಕಮಲಶಿಲೆ ಜಾತ್ರೆಯಲ್ಲಿ ಕಾಣಿಸ್ತದೆ. ಇದು ಹುಲಿ ಚಾವಡಿ. ವಿಭೂತಿ ದ್ರಸ್ಕೊಳ್ಳಿ. Thank you.
ಇವಾಗ ಅಲ್ಲಿ ಆ ಹುಡುಗಿ ಹೇಳಿದ್ದು ಕೇಳಿದ್ರಲ್ಲ, ಅವಳ ಹೆಸರು ಆರಾಧ್ಯ ಅಂತ. ಸೊ ಇಲ್ಲಿರುವ ಭಟ್ರದ್ದು ಮಗಳಂತೆ ಅವಳು. ಸೊ ಎಲ್ಲನೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ಲು. ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೇವೆ. ಇಲ್ಲಿಂದ ಕಮಲಶಿಲೆಯಲ್ಲಿ ಒಂದು ಸ್ಟಾಪ್ ಕೊಟ್ಟು ಆಮೇಲೆ ಸೀದಾ ಮೆಟ್ಕಲ್ ಗುಡ್ಡಕ್ಕೆ ಹೋಗುವಂತ ಪ್ಲ್ಯಾನ್ ಹಾಕಿದ್ದೇವೆ. ಲಾಸ್ಟ್ ಸ್ಟಾಪ್ ನಡುಮನೆ.
ನಡುಮನೆ
ಅದೇ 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 ಯಾವ ಪ್ಲೇಸ್ ಅದು? ನಾನು ಇಷ್ಟು ತನಕ ಕೇಳಲಿಲ್ಲ.
ನೆಮ್ಮದಿ ಕೇಂದ್ರ, ನೆಮ್ಮದಿ ಕೇಂದ್ರ, ನೆಮ್ಮದಿ ಕೇಂದ್ರ ಅದು.
ಮತ್ತೆ ಓ, ನೆಮ್ಮದಿ ಕೇಂದ್ರವಾ? ಎಷ್ಟು ಜನರಿಗೆ ನೆಮ್ಮದಿ ಸಿಗ್ತದೆ?
ಎಷ್ಟೇ ನೀವು ಎಷ್ಟೇ ಟಯರ್ಡ್ ಆಗಿ, ಎಷ್ಟೇ ದೂರ ಹೋಗಿ, ಏನೇ ಮಾಡಿ, ಬಟ್ ಏನೇ ಟೆನ್ಷನ್ ಇರಲಿ, ನೀವು ನಡುಮನೆಗೆ ಒಂದ್ಸತಿ ಹೋಗಿ ಬನ್ನಿ.
ಏನೇ ಟೆನ್ಷನ್ ಇರಲಿ, ಏನೇ ಫೇಲ್ಯೂರ್ ಆಗಲಿ.
ಅದ್ರದ್ದು ಲೈಫೇ ಬೇರೆ ಅದು, ಎಲ್ಲವೂ ನಶ್ವರ ಅಲ್ಲಿ ಹೋದ್ಮೇಲೆ. ಇಷ್ಟು ನಾವು ಇಷ್ಟು ಎಂಜಾಯ್ ಮಾಡಿದ್ವಲ್ಲ, ನಾವು ಇಷ್ಟು ಎಂಜಾಯ್ ಮಾಡಿದ್ವಿ, ನಾವು ಇಲ್ಲಿ ಅಲ್ಲೆಲ್ಲ ಹೋಗಿ ಬಂದ್ವಿ ಎರಡೆರಡು ಸತಿ, ಅದಕ್ಕೆಲ್ಲ ಕ್ರೆಡಿಟ್ ಇವರಿಗೆ.
ಹ್ಮ್
ಯಾಕಂದ್ರೆ ಹದಿನೈದು ಬೈಕ್ ಕಾದಿದ್ದು ಇವರೇ.
ಇಲ್ಲಿರುವಂಥ ಎಲ್ಲ ಬೈಕನ್ನು ಕಾಯ್ತಾ ಕೂತ್ಕೊಂಡಿದ್ದ ಪಾಪ.
ಹೌದೌದು, ಒಂಥರ ನಾಯ್ಕ ಆದಂಗೆ ಅದು.
ನಿಸ್ವಾರ್ಥ ಸೇವೆ. ನನಗೆ ಒಂದು
ಯಾವ ಥರ ಕಾದಿದ್ದ ನಾಗೇಂದ್ರ?
ನಾಯಿ ನಾಯ್ಕ ಅದ.
ನೋಡಿ, ಸೋಲ್ಜರ್ಸ್ ಬಿಟ್ರೆ ಇದಲ್ಲ, ನನಗೆ ನೆಕ್ಸ್ಟ್ ಇಷ್ಟ ಆಗಿದೆ ಇವರು.
ಏ ಚಿಂಗ್ರ ಆಯ್ತಲ್ಲ ಚಿಂಗ್ರ, ನಿನ್ ಫ್ಯಾನ್ ಫ್ಯಾನ್ ಫಾಲೋವರ್ಸ್ ನೋಡು.
ಏ ನಂಗೆ ನಿಮ್ಮನೆ ಟೈಗರ್ ಬಿಟ್ರೆ ಎಷ್ಟು ಇಷ್ಟ ಆಗಿದೆ. ಶೀಘ್ರ ಇದೇನಿತ್ತ
ಸೊ ಇವಾಗ ಇಲ್ಲಿಂದ ಸೀದಾ ಕಮಲಶಿಲೆ ಟೆಂಪಲ್ಗೆ ಹೊರಟಿದ್ದೇವೆ. ಬನ್ನಿ, ರೆಡಿಯಾಗಿ ಹೋಗುವ.
ಆಗ ಆ ದಾರಿಲಿ ಬರ್ಲಿಕ್ಕೆ ಇತ್ತು ಮಾರ್ರೆ.
ಹಾಂ ಹಾಂ ಅದೇ ಬೇಡ ಅಂದ್ರಲ್ಲ ಅವ್ರು.
ದಾರಿ ಅಲ್ಲಿಂದ ಬರ್ಲಿಕ್ಕೆ ಇತ್ತು ನೀನು.